ನಮಸ್ತೆ, welcome back to our channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತು ಗುರುಪೂರ್ಣಿಮಾ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಬೇಕು. ಪಾಪು ಒಂಬತ್ತು ಗಂಟೆಗೆ ಎದ್ದಿದ್ದ. ಸೊ ಅವನಿಗೆ ಸರಿ ಮಾಡಿ ತಿನ್ನಿಸ್ಬಿಟ್ಟು ಅವನ್ನ ಸ್ನಾನ ಮಾಡಿಸಿ ಅವನ್ನ ಮಲಗಿಸಿದ್ವಿ. ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಈಗ ಪೂಜೆ ಮಾಡಬೇಕು. ನೆನ್ನೆನೇ ಎಲ್ಲನೂ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ವಿ. ಆ ಮನೇಲಿ ಪೂಜೆ ಮಾಡಬೇಕು ಫಸ್ಟು. ಮನೇಲಿ ಪೂಜೆ ಮಾಡಿ ಟಿಫನ್ ಮಾಡಿ ಆಮೇಲೆ ಹೋಗ್ತೀವಿ. ಇಲ್ಲೇ ಮನೆ ಹತ್ರನೇ ಇದೆ ಸಾಯಿಬಾಬಾ ಟೆಂಪಲ್. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಿದ್ವಿ. ಫೈನಲಿ ಪೂಜೆ ಎಲ್ಲ ಆಯಿತು. ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬಂದ್ವಿ ಟೆಂಪಲ್ ಹತ್ರ. ನಮ್ಮ ಮನೆಯಿಂದ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಗೋದು. ಇಲ್ಲಿ ಸಾಂಗ್ ಎಲ್ಲ ದೇವ್ರದ್ದು ಪ್ರೇಯರೆಲ್ಲ ಹಾಕಿದ್ರು, ಸಾಂಗ್ ಹಾಕಿದ್ರು. ಅದಕ್ಕೆ ಕಾಪಿರೈಟ್ ಬರುತ್ತೆ ಅಂತೇಳಿ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲೆಲ್ಲರೂ ಎಷ್ಟೊಂದು ಆಂಟಿದಿರು ಅಜ್ಜಿದಿರೆಲ್ಲ ದೇವ್ರನ್ನ ಪ್ರಾರ್ಥನೆ ಮಾಡ್ತಾಯಿದ್ರು, ಭಜನೆ ಮಾಡ್ತಾಯಿದ್ರು, ಹಾಡೆಲ್ಲ ಹೇಳ್ಕೊಂಡು. ಮತ್ತು ಇಲ್ಲಿ ಈ ಟೆಂಪಲಲ್ಲಿ ನನಗೇನು ಇಷ್ಟ ಅಂತಂದರೆ, ಇಲ್ಲಿ ನಾವು ಯಾರು ಭಕ್ತಾದಿಗಳು ಬರ್ತೀವಿ ಅವರೇ ಸ್ವತಃ ಪೂಜೆ ಮಾಡ್ಬೋದು, ಮಂಗಳಾರತಿ ಮಾಡ್ಬೋದು. ಸೊ ಅದರಿಂದ ನನಗೆ ಈ ಟೆಂಪಲ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಟೆಂಪಲ್ ಇನ್ನೂ ಕಟ್ತಾ ಇದ್ದಾರೆ. ನಾನು ಮಂಗಳಾರತಿ ಮಾಡಿದೆ, ಬಾಬುಂದು ಪ್ರಸಾದ ತಗೊಂಡೆ. ನಮ್ಮ ಬಾಬಾ ಇವತ್ತೇನೋ ಗೊತ್ತಿಲ್ಲ, ಖುಷಿಯಾಗಿರೋ ಥರ ಫೇಸ್ ಎಲ್ಲ ಖುಷಿಯಾಗಿರೋ ಥರ ಇತ್ತು. ಮತ್ತು ಈ ಥರ ಬಾಬುನ ತೊಟ್ಲಲ್ಲಿ ಇಟ್ಟಿರ್ತಾರೆ. ನನಗೆ ಇದನ್ನು ತೂಗಕ್ಕೆ ತುಂಬ ಇಷ್ಟ. ನಾನು ಯಾವಾಗ ಹೋದಾಗೆಲ್ಲ ತೂಗ್ತಾ ಇರ್ತೀನಿ. ಮತ್ತು ಎದುರುಗಡೆ ಗಣೇಶನ ಟೆಂಪಲ್ ಇದೆ, ಅಲ್ಲೂ ಸಹ ಹೋಗಿ ದರ್ಶನ ಮಾಡ್ಕೊಂಡು ಮಂಗಳಾರತಿ ತೊಗೊಂಡು ತೀರ್ಥ ಎಲ್ಲ ತೊಗೊಂಡು ಪ್ರಸಾದ ಕೊಟ್ಟಿದ್ದರು, ತಿನ್ಕೊಂಡು ಈಚೆ ಹೊರ್ಗಡೆ ಹಂಗೆ ಕೂತ್ಕೊಂಡಿದ್ವಿ ಒಂದು ಹದಿನೈದು ಇಪ್ಪತ್ತು ನಿಮಿಷ. ಯಶು ಚೋಟನ್ ತೋರ್ಸು. ದರ್ಶನ ಎಲ್ಲ ಚೆನ್ನಾಗಾಯಿತು. ಈಗ ಹೊರಡ್ತಾ ಇದ್ದೀವಿ ಮನೆಗೆ. ಇಲ್ಲಿ
ಆ ಕಡೆ ಈ ಕಡೆ ಹುಡುಗ ಸರಿ ಈಸ್ಕೊಳ್ರಿ ಈಸ್ಕೊಳ್ರಿ.
ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇವ್ರನ್ನ ನೋಡ್ತಿದ್ದೀರಲ್ಲ, ಇವ್ರ ಹೆಸರು ರಿತನ್ಯ ಅಂತ, ನಮ್ಮ ಮನೆ ಕೆಳಗಡೆ ಅಕ್ಕನ ಮಗಳು. ಇವ್ರಿಗೆ ನಮ್ಮ ಪಾಪುನ ಕಂಡ್ರೆ ತುಂಬ ಇಷ್ಟ. ಯಾವಾಗೂ ಪಾಪುನ ಕರ್ಕೊಂಬನ್ನಿ ಕರ್ಕೊಂಬನ್ನಿ ಅಂತ ಇರ್ತಾರೆ. ನಾನು ಯಾವಾಗೂ ಈ ಟೈಮಲ್ಲಿ ಸ್ವಲ್ಪ ಹೊತ್ತು ಬೆಳಗ್ಗೆ ಮತ್ತು ಸಂಜೆ ಬಿಸ್ಲಿಗೆ ಕರ್ಕೊಂಡು ಹೋಗ್ತೀವಿ. ಮೇಲ್ಗಡೆ ಬಿಸ್ಲಿಗೆ ಕರ್ಕೊಂಡೋಗಿ ಅಂದರೆ ಪಕ್ಷಿಗಳನ್ನೆಲ್ಲ ತೋರಿಸ್ತಾ ಇರ್ತೀವಿ. ಅವರೂ ತೋರಿಸ್ತಾ ಇದ್ರು, ಅಲ್ಲೋಡು ಅಲ್ಲೋಡು ಅಪ್ಪು ಪಕ್ಷಿ ಅಂತ ಹೇಳ್ಬಿಟ್ಟು. ಮತ್ತು ಅಕ್ಕ ಎತ್ಕೊತೀನಿ ಬಾ, ಅಕ್ಕ ಎತ್ಕೊತೀನಿ ಬಾ ಅಂತ ಹೇಳಿ ಕರೀತಾಯಿದ್ರು. ನನ್ನ ಮಗ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ದ. ಅವ್ರ ಕೈಲಿ ಆಗಲ್ಲ, ಬಟ್ ಆದರೂ ಅವರಿಬ್ಬರು ಚೆನ್ನಾಗಿ ಆಟ ಆಡ್ತಾರೆ. ನೋಡಿ ಫ್ರೆಂಡ್ಸ್, ಇದು ಚಿಂತಾಮಣಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲೊಂದು ಬಿಟ್ಟಿದೆ, ತುಂಬ ಆಗಿದೆ ನಮ್ಮ ಗಿಡದಲ್ಲಿ. ಇದು ಬಿಳಿ ಸಾಸಿವೆ ಅಂತಾರಲ್ಲ ಅದು ನೋಡಿ, ಪೂರ್ತಿ ಸಾಸಿವೆಗಳೆಲ್ಲ ಆಗ್ತಾ ಇದೆ ನೋಡಿ.
ಇದು ನಿತ್ಯ ಪುಷ್ಪ. ಇದರಲ್ಲಿ ಎರಡು ಕಲರ್ ಇದೆ. ಇದೊಂದು ಈ ಥರ ಒಂದು ಪಿಂಕು, ಮತ್ತು ಇಲ್ಲಿ ನೋಡಿ ಈ ಥರ ಒಂದು ಬೇಬಿ ಪಿಂಕ್, ಲೈಟ್ ಪಿಂಕ್ ಅಂದರೆ ಲೈಟ್ ಪಿಂಕ್. ಇದರಲ್ಲಿ ವೈಟು ಸಹ ಬರುತ್ತೆ. ವೈಟ್ ನಮ್ಮ ಹತ್ರ ಇಲ್ಲ, ಅದೊಂದು ಹಾಕಬೇಕು ನೋಡಿ. ಇದು ಎನಿ ಟೈಮ್ ಹೂವು ಬಿಡುತ್ತೆ, ಅದಕ್ಕೆ ಇದನ್ನ ನಿತ್ಯ ಪುಷ್ಪ, ಸದಾ ಪುಷ್ಪ ಅಂತಾರೆ. ಇದು ಎಷ್ಟೊಂದು ಆಯುರ್ವೇದಿಕ್ಕಲ್ಲೂ ಕೆಲಸ ಮಾಡುತ್ತೆ. ಇದು ನೋಡಿ ಅಯ್ಯಪ್ಪ ಸ್ವಾಮಿ ಹೂವು ಅಂತ ಹೇಳ್ತಾರೆ ಕೆಲವೊಬ್ರು, ನಾವು ಚಿಂತಾಮಣಿ ಅಂತ ಹೇಳ್ತೀವಿ. ಇದಂತೂ ನಮ್ಮ ಹತ್ರ ತುಂಬಾನೇ ಗಿಡಗಳಾಗಿ ಹೂ ಬಿಟ್ಟಿದೆ. ನಾವು ಮನೆಗೆ ತಗೊತೀವಿ, ಇದು ಮನೇಲಿ ಪೂಜೆಗೆ ಇದೇ ಹೂವು ತಗೊಳ್ತೀವಿ. ಇದ್ರ ಜೊತೆ ನಿತ್ಯ ಪುಷ್ಪ ನೋಡಿ, ಈ ಮಳೆ ಬಂದಿರೋದಕ್ಕೂ ಅದಕ್ಕೂ ಎಷ್ಟು ಚೆನ್ನಾಗಿದೆ. ಈಗ ಲೈಟಿಗೆ ಮಳೆ ಬಂತು. ಇದೊಂದು ದಾಸವಾಳ, ಇದೊಂದು ಕಲರ್ ಹಾಕಿದ್ದೀವಿ, ಇಲ್ಲಿದೆ. ಎಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ಒಂದೊಂದು ಎರಡೆರಡು ಬಿಡುತ್ತೆ ಒಂದು ದಿನಕ್ಕೆ ನೋಡಿ. ಇಲ್ಲಿ ಲೈಟಿಗೆ ಮಳೆ ಬಂದಿದೆ ನೋಡಿ, ಇಲ್ಲೂ ಇದೆ. ಮತ್ತು ಇದು ಕಿಡ್ನಿ ಸ್ಟೋನ್ ಇರೋರಿಗೆ ಈ ಎಲೆ ತಿಂದರೆ ಕಿಡ್ನಿ ಸ್ಟೋನ್ ಹೋಗುತ್ತೆ ಅಂತ ಹೇಳ್ತಾರೆ. ಇದು ಕಿಡ್ನಿ ಸ್ಟೋನ್ ಎಲೆ ಅಂತಲೇ ಫೇಮಸ್ಸು. ಇದು ಎಲೆ ಬಿದ್ದರೆ ಸಾಕು, ಎಲೆ ಹಾಕಿದ್ರೆ ಸಾಕು, ಇದರಿಂದನೇ ಗಿಡ ಬೇರಾಗಿ ಬರುತ್ತೆ, ಗಿಡ ಎಲ್ಲ ಬರುತ್ತೆ ಇದರಿಂದನೇ ನೋಡಿ. ಇದು ಕಾಮಕಸ್ತೂರಿ, ಇದು ಅವರೆಕಾಯಿ ಗಿಡ, ಒಂದೇ ಒಂದು ಬಂದಿದೆ. ಆಂಟಿ ಕ ನೋಡಿ, ಒಂದು ಕರ್ಬೇವು ಸಹ ಬಂದಿದೆ, ಒಂದು ಕರ್ಬೇವು ಸಹ ಬಂದಿದೆ, ಪ್ಲಾಂಟ್ ಸಹ ಬಂದಿದೆ, ಒಂದು ಹಾಕಿದೀವಿ ಮನಿ ಪ್ಲಾಂಟ್ ಮನೆಯಲ್ಲೂ ಹಾಕಿದೀವಿ, ಎರಡು ಗಿಡ ಇದೆ ಮನೆಯಲ್ಲೂ. ಮತ್ತೆ ಇದೊಂದು ಆಗ್ಲಕಾಯಿ ಗಿಡ ಬಂದಿದೆ. ಇದು ನಮ್ಮ ನಮ್ಮ ಕಡೆ ಮುತ್ತುಮಲ್ಗೆ ಅಂತ ಹೇಳ್ತೀವಿ, ಯಾಕೆಂದರೆ ಇದನ್ನು ಕಟ್ಟಿದಾಗ ದಿಂಡಿಗೆ ಮುತ್ತಿನ ಪೋಣಿಸ್ದಂಗಿರುತ್ತೆ ನೋಡಿ. ಇದು ಅರಳ್ದಾಗ ಚೆನ್ನಾಗಿರುತ್ತೆ, ಬಟ್ ಅದು ಜಾಸ್ತಿ ಹೊತ್ತು ಇರಲ್ಲ, ಬಟ್ ಚೆನ್ನಾಗಿರುತ್ತೆ ಹೂವು ಕಟ್ಟಿದಾಗೆಲ್ಲ. ನೋಡಿ ಹೂವು ತಕ್ಕೊತಾ ಇದ್ದೀನಿ. ಈ ಗಿಡನ ಈಗ ಕಟ್ ಮಾಡಿದ್ವಿ, ಮಳೆಗಾಲದಲ್ಲಿ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅಂದರೆ ಒಂದು ಬ್ಯಾಚ್ ಹೂವು ಆದಮೇಲೆ ಅದನ್ನ ತೆಗೆದ್ಬಿಟ್ರೆ ಕಟ್ ಮಾಡಿ ನೀಟಾಗಿ ಬರುತ್ತೆ ಹೂವು ಎಲ್ಲ. ನೋಡಿ ಅರಳಿರೋ ಹೂವು ಇಲ್ಲೇ ಇದೆ. ಇದು ನೆನ್ನೆ ನೆನ್ನೆ ಹೂವು ಇದು, ಸೊ ಅದಕ್ಕೆ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ಇದೆ. ಇದು ರೇನ್ ಲಿಲ್ಲಿ ಪಿಂಕ್ ಕಲರು ನೋಡಿ. ಇದು ದಿನಕ್ಕೆ ಎರಡು ದಾಸವಾಳ ಮೂರು ದಾಸವಾಳ ಆಗುತ್ತೆ ಡೈಲಿ. ಒಂದು ಅಮೃತ ಬಳ್ಳಿನೂ ತಂದು ಹಾಕೊಂಡಿದ್ದೀವಿ. ಇದ್ರೊಳಗೇನೆ ಒಂದು ಚಿಂತಾಮಣಿನೂ ಸಹ ಬಂದಿದೆ, ಎರಡು ಗಿಡ ಬಂದಿದೆ, ಕಾಣಿಸ್ತಾ ಇರ್ಬೋದು. ಅದರಲ್ಲಿ ಹೂವು ಆಗ್ತಾ ಇದೆ ಆಲ್ರೆಡಿ. ಇಲ್ಲಿ ನೋಡಿ ಅಮೃತ ಬಳ್ಳಿ, ಚಿಂತಾಮಣಿ
ದೊಡ್ಡದಾಗಿದೆ. ನಾಳೆ ಶುಕ್ರವಾರ ಅಲ್ವಾ ಹಾಕೋಣ.
ನೋಡಿ. ತುಂಬ ಕಡೆ ಹಾಕಿದ್ದೀವಿ. ಈಗ ಇದೊಂದು ಬೇರೆ ಕಡೆಗೆ ಹಾಕಿದ್ದೀವಿ, ಇದೊಂದು ಪಾಟಲ್ಲಿ ಹಾಕಿದ್ದೀವಿ, ಇಲ್ಲಿ ಹಾಕಿದ್ದೀವಿ ನೋಡಿ ಪುದೀನ. ಇನ್ನೂ ಜಾಸ್ತಿ ಚೆನ್ನಾಗಿ ಬಂದಿತ್ತು, ಈಗ ಮೊನ್ನೆ ರೀಸೆಂಟಾಗೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಸಾಂಬಾರ್ಗೆ ಬೇಕಂದ್ರೆ ಅಲ್ಲಿದಲ್ಲೇ ತೊಗೊತಿರ್ತೀವಿ, ಅದಕ್ಕೆ ಖಾಲಿ ಆಗುತ್ತೆ. ಇಲ್ಲೂ ಇದೆ. ಇದರಲ್ಲೆಲ್ಲ ಪೂರ್ತಿ ಇದು ಒಂದೇ ಇದರಲ್ಲಿ ತುಂಬ ಗಿಡ ಆಗ್ಬಿಟ್ಟಿದೆ.
ಇದು ಹುಳ್ಳಿಕಾಳು ಗಿಡನೂ ಬಂದಿದೆ. ಮತ್ತು ಇದೊಂದು ಅಯ್ಯಪ್ಪ ಸ್ವಾಮಿ ಹೂವು ಅಂತಾರೆ ಕೆಲವೊಬ್ರು, ನಮ್ಮ ಕಡೆ ಚಿಂತಾಮಣಿ ಅಂತ ಹೇಳ್ತೀವಿ. ಮತ್ತು ಅದೇ ಕಿಡ್ನಿ ಸ್ಟೋನ್ ಇದೆ. ಇದು ಇದರಲ್ಲೇ ಪುದೀನ ಸಹ ಬಂದಿದೆ. ಮನಿ ಪ್ಲ್ಯಾಂಟ್ ಹಾಕಿದ್ದೀವಿ ಮನೆ ಮುಂದೆನೆ, ಕೆಳಗಡೆ ಹೊಟ್ಟೋಗಿದೆ. ಅದರಲ್ಲಿ ಎರಡು ಯೆಲ್ಲೋ ಕಲರ್ ಎಲೆ ಇದೆ, ಅದನ್ನ ತೆಗ್ದಾಕ್ತಾ ಇದ್ದೀವಿ. ಯಾಕೆಂದರೆ ಅದನ್ನು ತೆಗಿಯೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ತೆಗ್ದು ಹಾಕಬೇಕು. ಮತ್ತು ಇದರೊಳಗೆ ಒಂದು ಈರುಳ್ಳಿ ಗಿಡ ಹಾಕಿದ್ವಿ, ಅದು ನೋಡಿ ಚಿಗುರು ಬರ್ತೈತೆ ಈಗ.